ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ಪುನಃ ಹೋಗೋ ವಿಡಿಯೋ ಎದಕ್ಕೆ ಹಾಕಿಲ್ರಿ ಲಕ್ಷ್ಮಕ್ಕ ಅಂತ ಹೇಳಿ ಕಮೆಂಟ್ ಮಾಡಿರಿ. ಸಂಕ್ರಮಣದ ಹಬ್ಬದ ಪ್ರಯುಕ್ತ ನಾನು ಎರಡು ದಿನ ಕಾಮಿಡಿ ವಿಡಿಯೋ ಹಾಕಿದ್ದೆ ಬೇರೆ. ಹಂಗ ಸ್ನೇಹಿತರೆ, ಬಹಳಷ್ಟು ಜನ ಡೈಲಿ ಎರಡು ವಿಡಿಯೋ ಹಾಕ್ರಿ ಲಕ್ಷ್ಮಕ್ಕ, ಸ್ವಲ್ಪ ದೊಡ್ಡ ಲಾಂಗ್ ವಿಡಿಯೋ ಹಾಕ್ರಿ, ಇಪ್ಪತ್ತು ನಿಮಿಷ ಹದಿನಾರು ನಿಮಿಷದ ಅಂತ ಹೇಳಿ ಕಮೆಂಟ್ ಮಾಡಿರಿ. ತುಂಬಾ ಸಂತೋಷ ರೀ. ಎಂಟು ಗಂಟೆಗೆ ನಾನು ಎರಡು ವಿಡಿಯೋಗಳನ್ನ ಬಿಡ್ತೇನೆ. ಒಂದ್ ಎಂಟು ಗಂಟೆಗೆ ಬಿಟ್ರೆ ಒಂದ್ ಎಂಟು ಹದಿನೈದರ ಮಟ ಅಂದ್ರೆ ಇನ್ನೊಂದು ವಿಡಿಯೋ ಬಿಡ್ತೇನೆ. ದಯಮಾಡಿ ನೀವು ಎರಡು ವಿಡಿಯೋಗಳನ್ನ ನೋಡ್ರಿ, ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಹಂಗ ನಮ್ಮ ಓಣಿಯಲ್ಲಿರುವಂತ ಎಲ್ಲಾ ಹೆಣ್ಮಕ್ಳು ಸೇರಿ ಒಂದು ಗಾಡಿ ಮಾಡ್ಕೊಂಡೆ ಒಳವಿಗೆ ಹೋಗಿದ್ವಿ ರೀ, ಒನ್ ಡೇ ಟ್ರಿಪ್. ಅಲ್ಲಿ ಬಹಳಷ್ಟು ಗುಹೆಗಳನ್ನ ನೋಡಿದ್ವಿ ಕಾಡ್ನ್ಯಾಗ. ಬಹಳ ಖುಷಿ ಆತ್ರಿ, ತುಂಬಾ ಸಂತೋಷ ಆತ. ಆ ನಿಸರ್ಗದ ಸೌಂದರ್ಯ ನೋಡ್ತಾ ನೋಡ್ತಾ ಹಂಗ ಕಳೆದು ಹೋದ್ವಿ. ನೀರು, ಗಾಳಿ, ಆ ಗಿಡ, ಆ ಜಂಗಲ್ ರೀ, ಅಲ್ಲಿರುವಂತ ಪ್ರಾಣಿ ನಿಜವಾಗ್ಲೂ ನೋಡಿ ಬಹಳ ಖುಷಿ ಆತ. ಅಲ್ಲಿ ಜಂಗಲ್ನಾಗ ಇರುವಂತ ಗುಹೆಗಳ ಎಲ್ಲಾನು ವಿಡಿಯೋ ಮಾಡ್ಕೊಂಡ್ ಬಂದೀನಿ. ಸೊ ಆ ವಿಡಿಯೋ ಕೂಡ ಹಾಕ್ತೀನಿ, ದಯಮಾಡಿ ನೋಡಿ. ಆ ವಿಡಿಯೋಕ್ಕೂ ಕೂಡ ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಊಟ ಮಾಡೋಕ್ಕಿಂತ ಮುಂಚೆ ಇಷ್ಟು ಥಂಡಿ ಅನ್ಸಿದ್ದಿಲ್ಲ, ಉಂಡು ಕೂಡ್ಲೆ ನೋಡು ಚಳಿ ಚಳಿ ಥಂಡಿ ಚಲೋನ ಆಕತಿ. ಬ್ಯಾಗ್ನಾಗ ಶೀಟರ್ ಇಟ್ಟೇನಿ, ತಕ್ಕೊಂಡು ಸುಮ್ಮನೆ ಹಾಕೊಂಡ್ಬಿಡ್ತೇನಿ. ಈ ಥಂಡಿಗೆ ನಡ್ಕ ಬಂದಂಗ ಆಗಾಕುಂತತಿ. ಹ್ಮ್ ನನ್ನ ಗಂಡ ನೋಡು ಚಿಂತೆ ಇಲ್ಲ ಚಿಗಪ್ಪ, ಸಂತ್ಯಾಗೂ ನಿದ್ದೆ ಮಾಡಿದ್ನಂತ. ಇಷ್ಟು ಗದ್ಲ ಐತಿ ಟಿ ಎಸ್ ಎನ್ಯಾಗ. ಹಾ ಹುಡುಗ ನೋಡಿದ್ರ ಟಿಕೆಟ್ ಇಂದ ಒಟ್ಟು ಕನ್ಫರ್ಮ್ ಮಾಡ್ಕೊಂಡು ಕೇಳ್ಕೊಂಡು ಬರ್ತಾನಂತ ಆಫೀಸಿಗೆ ಓಡಾಡಕ್ ಕುಂತತಿ. ಇವ ಮಕ್ಕೊಂಡು ನಿದ್ದೆ ಬಿಗ್ಯಾಕ ಕುಂತಾನ. ಥಂಡಿ ಸಿಕ್ಕಾಪಟ್ಟಿ ಐತಿ. ನಾನಾರ ಜಾಕೆಟ್ ತಗೊಂಡ್ ಬರ್ಲಿಲ್ಲ, ಏನ್ ಮಾಡ್ಲಿ, ಶಾಲು ತಗೊಂಡ್ ಬಂದಿಲ್ಲ. ಇವ್ರು ಆಫೀಸ್ಗೆ ಹೋಗಿ ಬರ್ತೇನಂದ್ರೆ ಎಲ್ಲದಾರ ಏನ. ಬಾರೇ ಟಿಕೆಟ್ ಇಂದು ಅವರಪ್ಪ ಒಂದು ಚಾಕ್ರಿನ ಆತ. ಹೆಂಡತಿಗೆ ಏನ್ರ ಬೇಕು ಬೇಡ ಕೇಳೋದು ಗುರ್ತಾ ಇಲ್ಲ. ಶಾಲ್ ಇಟ್ಕೊಂಡ್ ಬರ್ಬೇಕಾಗಿತ್ತು ನಾನು, ನಂದ ತಪ್ಪೆಲ್ಲ. ಹ್ಮ್ ಈಕಿ ನೋಡ ಮತ್ತಿ ತುಂಬಾ ತೋಳಿಂದ ಜಂಪರ್ ಹಾಕೊಂಬಂದು ಬ್ಯಾತ್ ಕುಂತು ನಿದ್ದೆ ಹೊಡ್ಯಾಕ ಕುಂತಾಳ. ತಾಯಿ ಹೆಂಗದಾಳ ಹಂಗ ಮಗ ಅದಾನ. ಅತ್ತಿ ಉಷ್ಟು ಸಾಮಾನ್ ಇಟ್ಟ್ಯಾವ ಕೈ ಚೀಲದಾಗ ಎತ್ತಿ. ಮತ್ತ ಅಡಿಗೆ ಸ್ವಲ್ಪ ಸ್ವಲ್ಪ ಉಳ್ದಿತ್ತಲ್ಲ, ಅಲ್ಲಿ ಇಬ್ರು ಗಂಡ ಹೆಂಡತಿ ಭಿಕ್ಷುಕ್ರ ಕುಂತಿದ್ರ, ಅದಕ್ ಮತ್ತೆ ಇನ್ನು ಹೋಗು ಮಟ ಅದು ಕೆಟ್ಟ ಬಿಡ್ತೈತಿ, ಸುಮ್ನೆ ನಾವು ಬಾಳ್ ಲೇಟ್ ಆಗಿ ಹೋಗ್ತೇವೆ ಮನಿಗೆ ಅಂತ ಹೇಳಿ ಅವ್ರಿಗೆ ಕೊಟ್ಟು ಎಲ್ಲಾನು ತೊಳೆದಿಟ್ಬಿಟ್ಟೆ. ಹೌದನ? ಅಯ್ಯೋ ಚಲೋ ಆತ್ ಬಿಡೇವ, ಒಯ್ದ ಸುಳ ತಿಪ್ಪಿಗೆ ಚೆಲ್ಲೋಕ್ಕಿಂತ ಪಾಪ ಕೊಟ್ಟಿ ಚಲೋ ಆತ. ಇವ ಹಸ್ತರಿಗೆ ಒಂದ್ ರೊಟ್ಟಿ ಕೊಟ್ರ ರಗಡ ಪುಣ್ಯ ಸಿಗ್ತೈತಿ ಬೇ. ಚಲೋ ಮಾಡಿದಿ ನೋಡುವ. ಹೇಮ, ನಿನಗ ಥಂಡ್ ಹತ್ತಿಲ್ಲ ಅನ್ಬೇ? ಇಲ್ಲತ್ತಿ, ನಾ ಕಾಟನ್ ಬ್ಲೌಸ್ ತುಂಬಾ ತೋಳಿಂದ ಹಾಕೊಂಡೇನೆ, ಈ ಕಾಟನ್ ಸೀರೆಗೆ ಒಟ್ಟ ಥಂಡ್ ಹತ್ತಿಲ್ಲ ನನಗ. ಹೌದನ? ಅವ್ವ ನನಗೆ ಯಾಕ ಚಳಿನ ಬಂದಾಗ ಆಗತ್ತೈತಿ ಬೇ ಉಂಡಿಂದ. ಇಲ್ಲ ಯತ್ತಿ, ಥಂಡಿ ಬಾಳ ಐತಿ. ಹೌದಾ ಯವ್ವ, ಇದು ಬೈಲಲ್ ಬೇ ಟೇಸನ್ ಮತ್ತೊಟ್ಟು ಥಂಡಾಗೈತಿ. ಗಾಡ್ಯಾಗ ಬೆಚ್ಚಗ ಅನ್ಸ್ತದ ತಗೋ. ಸೂರ್ಯಪ್ಪ ಬಂದಿಂದ ಬಡ ಬಡ ಗಾಡಿ ಹತ್ತಿ ಕುಂದ್ರನವ. ಹ್ಞೂನ್ರಿ. ಅಮ್ಮಗ ನಿದ್ದೆ ಬಂತನ ಪಾಪ, ಮಾವಾರು ಮಕ್ಕೊಂಡ ಬಿಟ್ರ ಕುಂತಲ್ಲೇ. ಅಂದಂಗ ಅತ್ತಿ ಶೋಭಾ ಇಲ್ಲದಾಳ. ಶೋಭಾವ ಉಂಡು ಇತ್ತಾಗ ಹೋದಂಗಾತ. ಸೂರ್ಯಪ್ಪ ಅದೇನ ಕನ್ಫರ್ಮ್ ಏನ ಕೇಳ್ಕೊಂಡ್ ಬರ್ತಾನಂತ ಹೇಳಿ ಆಫೀಸ್ ಕಡೆ ಹೋಗ್ಯಾನ. ಹೌದನ ಅತ್ತಿ? ಹ್ಮ್ ಆತ್ ಬಿಡು. ಆ ಬಾಕ್ ಮೇಲೆ ಕುಂತಿದ್ ಗಂಡ ಹೆಂಡತಿ ಆಗಲಿಂದ ನೋಡಾತೀನಿ ನೋಡು, ಹೆಂಡತಿಗೆ ಎಷ್ಟು ಕಾಳಜಿ ಮಾಡ್ತಾನ. ಊಟ ತಂದು ಕೊಟ್ಟ ಆಕಿಗೆ, ಹಾ ಮತ್ತ ಶಾಲ್ ಹುಚ್ಚಿದ ಬ್ಯಾಗ್ನಾಗಿನ್ ತೆಗೆದು ಎಷ್ಟು ಕಾಳಜಿ ಮಾಡ್ತಾನ. ಇದು ಐತ್ವಾ ನನ್ನ ಗಂಡ. ಅಯ್ಯೋ ಕರ್ಮ.
ಆತ್ ಬಿಡು, ಇಲ್ಲೇ ನಿದ್ದಿ ಚಲುವಾದ್ವು ಎರಡು ಮಂದಿವು. ಪಾಪ ಥಂಡಿಗೆ ನಿದ್ದೆ ಹತ್ತಿ ಅವ್ರಿಗೆ. ಯವ್ವ ಯಾ ತಂಡಿ, ಯಾ ಮಳೆಗಾಲ, ಯಾ ಬ್ಯಾಸ್ಗಿ, ಕುಂತ್ ಕುಂತಲೇ ನಿಂತ್ ನಿಂತಲೇ ನಿದ್ದಿ ತಾಯಿ ಮಗುಂದು. ಯವ್ವ ಎದ್ಯಾದ್ರದ್ದು ಹುಳಿ ಬರ್ದಿಲ್ಲ ನೋಡುವ ಎರಡಕ್ಕೂ. ಯವ್ವ ಇವ್ರು ಗೊರಕಿ ಸಂಬಂಧ ನಂದು ನಿದ್ದೆ ಅನ್ನೋದು ಹಾಳಾಗಿ ಹೋಗೈತ್ ನೋಡ್ತಂಗಿ. ರಾತ್ರಿ ಆದಂಗ ಅದೆಂತ ಗೊರಿಕೆ ಅಂತಿ ನೀನು, ಹೆಂಗ್ ರಾತ್ರಿ ಆಕ್ಕೇತ್ ನೋಡು, ಹಂಗ ಚಾವಿ ಕೊಟ್ಟಂಗ ನೋಡು. ಹಂಗ ಅದೇನು ಎಂಬತ್ತರ ಗೇರು ಆತು, ನೂರ ಇಪ್ಪತ್ತು ಗೇರು, ನೂರ ನಲ್ವತ್ತು, ನೂರ ಐವತ್ತು, ಹಂಗ ನೂರ ಎಂಬತ್ತರ ಮಟನು ಬೆಳಗರೆ ಮಟ. ಖರೇನವ ಸಾಕಾಗೈತ್ವ ನನಗೆಲ್ಲರ. ಗೊರಕಿಗೆ ಏನಾರ ಔಷಧ ಪೌಷಧ ಸಿಗ್ತೈತನ ಕೇಳ್ಬೇಕ ಪ್ರೇಮವ? ಸಿಗ್ತೈತ್ರಿ ಅತ್ತೀರ. ಮೊದಲು ತಗೊಂಡ್ಬಂದು ನಿಮ್ಮ ಮಾವುಗನ್ಕರು ಒಂದ್ ನಾಲ್ಕು ಬೂತ್ ಹಾಕ್ಬೇಕವ ಖರೇನ?
ನನ್ನ ಹೆಂಡತಿ ಏನ ನಾಲ್ಕು ಬೂತ್ ಹಾಕ್ಬೇಕು ನನ್ನ ಗಂಡಗ ಅಂದ್ಲ. ತಂಡಿರೋದಕ್ಕ ಸೂರ್ಯ ಬೈದಿರ್ಬೇಕ, ಒಂದಿಟ್ಟು ಅಪ್ಪಗೆ ಏನ್ರ ಹಾಕ್ಬೇಕು ಬೇ ಅಂದ್ರ ತಡ್ಕೊಂತಾನ ಮುದುಕ್ ಮನುಷ್ಯ ಅಂತ ಹೇಳಿ ಅದಕ್ಕ ನಾಲ್ಕು ಬೂತು ಹಾಕ್ತಾಳಂತ. ಅಲ್ಲ ನಿನ್ನ ಅವನ ಅದಕ್ಕ ಊಟಕ್ಕಿಂತ ಮುಂಚೆ ಬಡ್ಕೊಂಡೆ ನಾನು, ಒಂದ ಅರ್ಧ ತಾಸ ಅಷ್ಟ ಹಿಂಗ್ ಹೋಗಿ ಹಂಗ ಬರ್ತೇನಂತ ಹೇಳಿ ಬರೀ ಅಡ್ಡ ನೋಡ್ ನೀನು.
ಹಾ ಹಿಂಗ್ ಹೋಗಿ ಹಂಗ ಬರ್ತಿದ್ದಿಲ್ಲ ನೀನ, ಅಳಗ್ಯಾಡನು ಬಾ ಜೋತಾಡನು ಬಾ ಹಂಗಾಗಿ ಬರ್ತಿದ್ದಿ.
ಭೋಸಡಿ ಮಗಳು ಈಗ ಮಗ ಹೇಳಿದ ಅಂತ ಹೇಳಿ ನಾಲ್ಕು ಬೂತ್ ಹಾಕಾಕ್ ಬಂದಾಳ. ಮುಂಡಿಂದ ಬೇಕಾದ ಅಮೃತಿದ್ರು ಮೊಟ್ಟ ನನ್ನ ಮಗ ಅಲ್ಲ ನಾನ.
ಹ್ಮ್ ಅದೇನ ಅಂತಾರಲ್ಲ, ಸದಾಶಿವಗ ಸದಾ ಶಿವಂದ ಧ್ಯಾನ ಅಂತ, ಇವನ್ ನೋಡಿ ಅಂದಾರ. ಮಕ್ಕಳು ಶಾಣೆ ಅದಿ.
ಅಲ್ಲಲೇ ಮುದಿಕ್ಯಾದಿ ಗಂಡಗ ಏನ್ ಬೇಕು ಏನ್ ಬೇಡ ಅನ್ನೋದು ಯಾವಾಗ ತಿಳ್ಕೊಳಕಿ ನೀನ?
ಹಾ ಎಲ್ಲ ತಿಳ್ಕೊಂಡೆ ಹೆಚ್ಚಾಗೈತಿ, ಈಗ ಯಾವುದು ಓದಿಲ್ಲ ತಿಳ್ಕೊಳಕ. ನೀನು ಮನ್ಯಾಗ ಸ್ವಸ್ತ್ಯಾರ್ ಬಂದಾರ ಒಟ್ಟು ಹೆಂಗಿರ್ಬೇಕ ಅನ್ನೋದು ನೀ ತಿಳ್ಕ.
ಖರೇನ ನಾನ ತಿಳ್ಕೊಳ್ಬೇಕಾಗಿತ್ತ ನಿನ್ ನೋಡಾಕ್ ಬಂದಾಗ ಇದು ನನಗ್ ಹೊಂದದಲ್ಲ ಅಂತ.
ಅದ ಮತ್ತ ನನ್ನ ಜಗದಾಗ ಹ ಬ್ಯಾರೆ ಯಾವ ಕೆರೆ ಇದ್ದಿದ್ರ ತಾಯಿ ಮಗ್ಗ ಬರಬ್ಬರಿ ಗುರ್ತಾಕಿತ್ತ ಬಣ್ಣ. ಏ ಮಾರಯ್ಯ, ಓಸು ಬ್ಯಾಗ ಗಾಡಿ ಗಿಡು.
ಇಲ್ಲಡ ಹೊಳ್ಳ ಬಳ್ಳ ಬ್ಯಾಗಿಡು ಅಂತ ಹೇಳಕ್ ಹೋಗ್ಬೇಡ ನನಗ. ಸೂರ್ಯ ಹೇಳ್ಯಾನ ಒಂದ್ ಶೀಟಿಂದ ಏನ ಕನ್ಫರ್ಮ್ ಬಂದಿಲ್ಲ ಅಂತ ಹೇಳಿ ಆಫೀಸ್ಗೆ ಹೋಗ್ಯಾನ ಅವ ಕೇಳಾಕ. ಏನ ಅವ ಬಂದಿಂದ ಅವ ಹೇಳಿಂದ ಬ್ಯಾಗ್ ಇಡ್ತಾನ ನಾನು ಒಳಗ, ನೀ ಹೇಳಕ್ ಹೋಗ್ಬೇಡ ನನಗ.
ಒಂದ್ ಸಿಟಿಂದ ಕನ್ಫರ್ಮ್ ಮಾಡಿಲ್ಲಂತ ಬಾಡ್ಯಾರ ಮೊದ್ಲ ಹೇಳಾಕ ಏನ್ ಧಾಡಿಪ, ಗಾಡಿ ಬಂದು ನಿಂತತಿ, ಈಗ ಹೇಳಿದ್ರ ಏನ್ ಮಾಡ್ಬೇಕಂತ?
ನನ್ನ ಯಾಕೆ ಕೇಳ್ತಿದ್ದಿ? ಒಲ್ಲೇ ಹೋಗಿ ಅವ್ರನ್ನ ಕೇಳಿ ಹೋಗು, ಹೇಳ್ತಾರ ನಿನಗ.
ನೀನು ಕೂಡ ಮಾತಾಡ್ಕೊಂತ ನಿಂದಿರ್ತಾನಲ್ಲ, ನನಗ್ ಬುದ್ಧಿಲ್ಲ, ಹೋಗಿ ಶೆಟ್ರ್ ಹಾಕೊಂಡ್ ಬರ್ತಾನೆ.
ಆಗ ನೀನ್ ನವ್ನ ನೀನ ನೆಮ್ಮದಿಲೇ ಮಕ್ಕೊಂಡ್ರ ಮಕ್ಕೋತೇನಿ.
ನಮ್ಮತ್ತಿ ನಮ್ಮ ಮಾವನ್ ನೋಡಿದ್ರ ಎಷ್ಟು ಖುಷಿ ಆಕೇತಲ್ಲ. ಎರಡು ಮಂದಿ ಜಗಳ ಮಾಡ್ಕೊಂತಾನ ನಮ್ಮತ್ತಿ ಮಾವನ್ ಕಾಳಜಿ ಮಾಡ್ತಾಳ, ಮಾವ ಅತ್ತಿ ಕಾಳಜಿ ಮಾಡ್ತಾನ. ಇಷ್ಟು ವಯಸ್ಸಾದ್ರೂನು ಇಬ್ರು ಒಬ್ರಿಗೊಬ್ರು ಎಷ್ಟು ಹೊಂದಾಣಿಕೆಯಿಂದ ಅದಾರ. ಆದ್ರ ನನ್ನ ಜೀವನದಾಗ ಒಂದ್ ದಿನಾನು ಗಂಡ ಪ್ರೀತಿಯಿಂದ ಮಾತಾಡ್ಸ್ಲಿಲ್ಲ. ಮದುವೆಯಾಗಿ ನಾಲ್ಕು ತಿಂಗಳನ್ನು ಒಂದ ಮನ್ಯಾಗಿದ್ರೆ ಬರೀ ಚುಚ್ಚು ಮಾತುಗಳಿಂದ ಚುಚ್ಚಿ ಮಾತಾಡ್ತಾನ ಬಂದ. ಆಮೇಲೆ ತಂದೆ ತಾಯಿ ಹೆಂಡತಿ ಮನಿ ಎಲ್ಲ ಬಿಟ್ಟು ಹೋಗೇ ಬಿಟ್ಟ. ಒಂದೊಂದ್ಸರಿ ನೆನಪಾದ್ರೆ ಈ ಜೀವನನ ಬೇಡ ಅನಿಸ್ತತಿ. ಆದ್ರೆ ಮಲ್ಲಿಕಾ ನನಗೊಂದ ಒಂದ್ ಮಾತು ಹೇಳಿದ್ಲು, ಅದು ಮಾತ್ರ ಪ್ರತಿ ಸತಿನೂ ನನಗೆ ನೆನಪಾಗಿ ಆ ಮಾತು ನನಗೆ ಧೈರ್ಯ ತುಂಬತೈತಿ. ಪ್ರೇಮಕ್ಕ, ನೀ ಹುಟ್ಟಿದ್ದು ಯಾರ ಸಂಬಂಧ ಹುಟ್ಟಿಲ್ಲ, ನಿನ್ನ ಜೀವನ ನಿನ್ನ ಸ್ವಂತ, ನಿನ್ನ ಕಾಲ್ ಮೇಲೆ ನೀ ನಿಲ್ಬೇಕ, ನಿನಗ ನೀನ ಆಸ್ರ, ನಿನ್ನ ಬುದ್ಧಿ ಶಕ್ತಿಯಿಂದ ನೀನ ಒಂದು ಸಾಧನೆಯನ್ನ ಮಾಡ್ಬೇಕು. ಅವಾಗ ಈ ಜಗತ್ನ್ಯಾಗ ಬೆಲೆ ಕೊಡಲಾರ್ದಂತವ್ರು ಕೂಡ ನಿನಗ ಬೆಲೆ ಕೊಡ್ತಾರ ಅಂತ ಹೇಳಿ ಆ ಮಾತು ನೆನಪಿಸ್ಕೊಂಡಾಗೆಲ್ಲ ನನ್ನಲ್ಲೇ ಧೈರ್ಯ ತುಂಬ್ಕೋತೇನೆ ನಾನು. ಈ ಸ್ಟೇಷನ್ನಾಗ ಪ್ರತಿಯೊಬ್ಬರನ್ನು ನೋಡಾತೀನಿ, ಅವ್ರವ್ರ ವಯಸ್ಸನ್ನ ಎಷ್ಟು ಕೇರ್ ಮಾಡ್ತಾರಲ್ಲ. ಹ್ಮ್ ಇನ್ನು ನನ್ನ ಗಂಡ ಆ ಟೈಪ್ ಹೆಂಡತಿ ಕಾಳಜಿ ಮಾಡ್ಬೇಕನ್ನೋದು ತಲೆಯಾಗ ಬುದ್ಧಿನೂ ಇಲ್ಲ.
ಶೋಭಾ, ಇಲ್ಯಾಕ್ ನಿಂತಿ?
ಮತ್ತೇನ್ ಮಾಡ್ಬೇಕಾಗಿತ್ತ?
ಟಿ ಸಿ ಹತ್ರ ಹೋಗಿ ಎಲ್ಲ ಮಾತಾಡ್ಕೊಂಡ್ ಬಂದೇನಿ, ಎಲ್ಲ ಸರಿ ಆತ. ಲಗೇಜ್ ತಗೊಂಡು ಹತ್ತುನು ನಡ್ರಿ ಹೋಗುನು.
ಆಯ್ತು ಬಿಡ್ರಿ, ಲಗೇಜ್ ಎಲ್ಲ ನಾ ತಗೊಂಡು ನಿಮ್ಮಪ್ಪ ನಿಮ್ಮ ಅವನ ಗಾಡಿ ಹತ್ತಿಸ್ಬೇಕಾ?
ಇಷ್ಟು ತಗೋ ಅಂತ ನಾ ಎಲ್ಲಿ ಹೇಳಿದೆ, ಒಂದೊಂದು ಬ್ಯಾಗ್ ತಗೊಂಡು ಹತ್ರಿ, ಉಳ್ಕಿದ್ ನಾನೆಲ್ಲ ತಗೊಂಡ್ ಬರ್ತೇನೆ.
ಹ್ಮ್ ಎಲ್ಲಾರು ಹೆಂಡತಿಯರ್ ಅಷ್ಟು ಕೇರ್ ಮಾಡಿ ಒಂದು ಬ್ಯಾಗ್ನ ಅವ್ರ ಕೈಯಾಗ ಕೊಡೋದಿಲ್ಲ, ಹಂಗ ಕರ್ಕೊಂಡು ಹೋಗ್ತಾರ. ನಮ್ಮ ಹಣೆ ಬರ್ದಾಗ ಅಂತ ಭಾಗ್ಯ ಎಲ್ಲಿರ್ಬೇಕು?
ಶೋಭಾ, ನೀವ್ ಅಲ್ಲಿ ಅಂದ್ರೆ ಬಿಡು, ತೊಂದ್ರೆ ಇಲ್ಲ, ನೀನ್ ಹತ್ತ, ನಾನೆಲ್ಲ ಲಗೇಜ್ ತಂದು ಇಡ್ತೀನಿ.
ಏನು ಬೇಕಾಗಿಲ್ಲ, ನಾನು ಬ್ಯಾಗ್ ತಗೊಂಡ ನಾ ಹತ್ತೇನೆ. ಅಂದಂಗ ಇಲ್ಲೆಲ್ಲರ ಸ್ವೆಟರ್ ಅಥವಾ ಜಾಕೆಟ್ ಸಿಗ್ತಾವ?
ಇಲ್ಲ, ಇಲ್ಲಿ ಸಿಗಲ್ಲ. ಯಾಕ?
ಹ್ಮ್ ಹೆಂಡತಿಗೆ ತಂಡಿ ಹತ್ತೈತೆ ಅನ್ನೋದು ಗುರ್ತಾಗೋದಿಲ್ಲ, ಒಂಚೂರು ಮ್ಯಾನರ್ಸ ಇಲ್ಲ ಮೊದ್ಲು. ಎಲ್ಲ ನಾವ ಬಿಡಿಸಿ ಬಿಡಿಸಿ ಹೇಳ್ಬೇಕು. ಯಾಕಂದ್ರೆ ನನಗ ಥಂಡಿ ಬಾಳ ಹತ್ತೈತಿ, ಜಾಕೆಟ್ ತಂದಿಲ್ಲ ಮರ್ತೇನ್ ಮನ್ಯಾಗ, ಅದಕ್ಕೆ ಕೇಳಿದೆ ಇಲ್ಲೇನಾರ ಸಿಗ್ತಾವ?
ಇಲ್ಲಿ ಸಮೀಪ ಒಳಗೆ ಎಲ್ಲಿ ಸಿಗಂಗಿಲ್ಲ ಶೋಭಾ, ಮಾರ್ಕೆಟ್ಗ ಹೋಗ್ಬೇಕು. ನೀ ಆಗಲ್ಲ ಒಂದ್ ಮಾತು ಹೇಳಿದ್ರೆ ತಗೊಂಡಾರ ಬರ್ತಿದ್ದೆ.
ಹೇಳ್ಬೇಕಂದ್ರ ಅಪ್ಪ ಅವನ್ ಜೊತೆ ಮಾತು ಮುಗಿಯಂಗಿಲ್ಲ ನೀವು ಜಲ್ದಿ. ಇರ್ಲಿ ನಡ್ರಿ ಹತ್ರಿ.
ಹತ್ತು ನಡಿ ಶೋಭಾ, ನಾ ಲಗೇಜ್ ತರ್ತೀನಿ.
ಆಯ್ತು ತಗೋರಿ. ಪಾಪ ಶೋಭಾ ಥಂಡ ಹತ್ತೈತೆ ಏನೋ. ನನ್ ಕಡೆ ಸ್ವೆಟರ್ ಐತಿ, ಕೊಟ್ರ ನಾ ಹಾಕೊಳ್ಳುವಂತ ಸ್ವೆಟರ್ ಆಕೆ ಹಾಕೋತಾಳೋ ಇಲ್ಲೋ. ಒಂದ್ ಮಾತ್ ಕೇಳಿದ್ರ ಏನಂತಾಳೋ ಏನೋ. ಏನಾರ ಯಾಕನ್ಲಿ, ಟ್ರೈನ್ನಾಗ ಹತ್ತಿಂದ ಒಂದ್ ಮಾತ್ ಕೇಳೇ ಬಿಡ್ತಾನೆ.
ಯವ್ವ ವೈನಿ,
ಊರೇನ?
ವೈನಿ ಟಿ ಸಿ ಜೊತೆ ಮಾತಾಡೀನಿ, ನಡ್ರಿ ಎಲ್ಲಾರು ಹತ್ತುನ್ ಗಾಡಿ.
ಹ್ಞೂನ್ರಿ ಅಣ್ಣ, ಆಯ್ತ್ರಿ.
ವೈನಿ, ಅಮ್ಮನ್ನ ಅಪ್ಪನ ಎಬಸ್ರಿ, ಅವನ್ನ ಕರ್ಕೊಂಡ್ ಬರ್ತೇನೆ.
ಆಯ್ತ್ರಿ. ಮಾವರೇ ರೀ, ಮಾವರೇ.
ಆ
ಮಾವರೇ, ಟಿಕೆಟಿಂದು ಟಿ ಸಿಗೆಲ್ಲ ಕೇಳ್ಕೊಂಡ್ ಬಂದಾರಂತ್ರಿ ಸುರೇಶಣ್ಣ, ಗಾಡಿ ಹತ್ರಿ ಅಂದ್ರ.
ಹೌದನ್ ಬೇ? ಹ್ಞೂ ಆತ್ ನಡಿವ ಹತ್ತುನು. ಪ್ರೇಮವ್ವ, ಅಂದಂಗ ನಿಮ್ಮ ಅತ್ತಿ ಎಲ್ಲಿ ಹೋಗ್ಯಾಳ?
ಅಲ್ಲಿ ಬ್ಯಾಗಿನಂತೆಲ್ಲ ಅದಾರ್ರಿ.
ಆತ್ ಬಿಡು ಲಕ್ಷ್ಮವ್ವ, ಅವನ್ನ ಎಬ್ಬಿಸ್ಕೊಂಡು ಗಾಡಿ ಹತ್ತಿಸ್ ನೀನು. ಏನ ಬ್ಯಾಗೀಗ ನಾನು ಸೂರ್ಯ ತರ್ತೇವಂತ ಇಬ್ಳಾರು. ಹಾ
ಅಲ್ರಿ ಮಾವರೇ, ಬ್ಯಾಗ್ ಬಾಳ ಅದಾವ, ಒಂದೊಂದು ಹಿಡ್ಕೊಂಡು ಹೋಗ್ತೇನೆ ತಂಬರ್ರಿ, ಇಲ್ಲಿ ಉಳ್ಕಿದ್ ನೀವು ತರೋರಂತೆ.
ಇರ್ಲಿ ನಡಿ, ತಂದು ಕೊಡ್ತೇವೆ, ಒಂದೊಂದು ಒಳಗೆ ತಗೊಳ್ಳುವಂತ್ರಿ.
ಹ್ಞೂ ಆತ್ ತಗೋರಿ ಮಾವ್ರ. ಯಮ್ಮ, ಆ ಏ ಬೇಮ ಗಾಡಿ ಹತ್ತಾನೆ. ಆ ಯವ್ವ ಯವ್ವ ಪ್ರೇಮವ್ವ, ಏನ್ ಚಂದ ಐತಿ ಬೇ ಇದು ಪೂನಾ. ಯವ್ವ ನೋಡಾಕ ಯಾರ್ ಕಣ್ಣು ಸಾಲ್ವಲ್ದಲ್ಲ ತಾಯಿ. ನೋಡ್ತೀಯಾ, ಎಲ್ಲಿ ನೋಡ್ತೀಯ ಅಲ್ಲಿ ಮಂದಿ, ಎಲ್ಲಿ ನೋಡ್ತೀಯ ಅಲ್ಲಿ ಲೈಟ್. ಯವ್ವ ಯವ್ವ, ಒಂದಕ್ಕ ಬರ್ತಾರ ಬಿಡ್ಬೆ ದುಡಿಯಾಕ ಮಂದಿ ನಮ್ಮ ಊರಿಂದ ಇಲ್ಲೇ. ಯಮ್ಮ ಇದು ಇದು ಸ್ವರ್ಗನ ಬಿಡುವ. ನೋಡ್ತೀಯಾ ಅಲ್ಲಿ? ಆ ಮೀಸನ್ ಹತ್ತಿ ಮೆಟ್ಲನ ಎಳ್ಕೊಂತಾರ ಮ್ಯಾಗ. ಆದ್ರೂ ಏನೇ ಅನ್ನ ಪ್ರೇಮವ್ವ, ನಮ್ಮ ಹುಬ್ಬಳ್ಳಿ ಟೇಷನ್ ಪೂನಾ ಟೇಷನ್ ತಂಗಿ ಒಂದ ನಮ್ನಿ ಕಟ್ಟ್ಯಾರ ನೋಡು, ಸುದ್ದ ಹಂಗೈತಿ. ಅಲ್ವೇ ಅಮ್ಮ, ನಾವ್ ಇನ್ನೂ ಹುಬ್ಬಳ್ಳಿಯಾಗದೇವೆ. ಆ ಇನ್ನು ಹುಬ್ಬಳ್ಳಿಯಾಗದೇವೆ? ಹ್ಞೂ ಬೇ, ಇಷ್ಟೊತ್ತನ ಮಕ್ಕೊಂಡಿದ್ದಿ ನೀನ. ಹಿಂಗನ ಯೋ ಯೋ ಮಕ್ಕೊಂಡನಲ್ಲ, ಕನಸು ಬಿದ್ದತೆ ನನ್ಗ. ಪೂನಾಕ್ ಹೋಗಿ ಉಳ್ದಂಗ ಆಗ್ಬಿಟ್ಟದೆ ಪ್ರೇಮವ್ವ. ಕನಸ್ನ್ಯಾಗ ಹೋಗಿವೆ, ಕರೆ ಕರೆನ ಇನ್ನೂ ಹೋಗಿಲ್ಲ. ಹೋಗ್ಬೇಕಂದ್ರ ಗಾಡಿ ಹತ್ತಬೇಕ. ಹೌದನ? ಯವ್ವ ನಡಿವ, ಮೊದಲ ಗಾಡಿ ಹತ್ತನ. ಬಗಾನ ಇನ್ನೊಂದ್ ಜಂಪ್ ನಿದ್ದೆ ಆತಂದ್ರ ಪೂನಾ ನೋಡಿ ಮತ್ತ ಹೊಳ್ಳೆ ಬರ್ತಾನೆ ಹುಬ್ಬಳ್ಳಿಗೆ.
ಏ ನಿನ್ನ ಅವನ ನಿನ್ ಶೆಟ್ರು ಮನ್ಯಾಗ ಬಿಟ್ಟು ಬಂದ್ರ ನನ್ನ ಮೇಲೆ ಯಾಕೆ ಸಿಟ್ ಸಿಟ್ಟು ಮಾಡಾಕತ್ತಿದಿ?
ಶೇಟ್ರ ಕೈಯಾಗ ಹಿಡ್ಕೊಂಡಿದ್ದೆ, ನೀನ ಏನ ಕೇಳಿದ್ಯಲ್ಲ, ಹೊದಕ ನೋಡ ಅದನ್ನಲ್ಲೇ ಟೇಬಲ್ ಮೇಲೆ ಇಟ್ನಿ, ಹಂಗ ಮರ್ತು ಬಂದೆ.
ನಿನ್ನ ಅವನ ನೀನ ಕೈಯಾಗ ಹಿಡ್ಕೊಂಡಿದ್ದನ್ನ ಟೇಬಲ್ ಮ್ಯಾಗ ಯಾಕಿಟ್ಟಿ? ಹಾ, ಹಾಕೊಂಡ್ಬಿಡ್ಬೇಕಿಲ್ಲ?
ಶೀಟ್ರ ಹಾಕೊಂಡ್ರ ಹೊಸ ಜಂಪರ್ ಹಾಕೊಂಡೇನ್ ಹೊಲಿಸಿ, ಕಾಂತತನ ಬಂಗಾರ ಹಾಕೊಂಡಿದ್ದ ಮಾಡಿದ್ದ ಶೀಟ್ರನ್ಯಾಗ ಎಲ್ಲ ಮುತ್ಕೊಂಡು ಹೋಕತಿ.
ಮತ್ತೀಗ ಬಂಗಾರ ಹೊಸ ಜಂಪರ್ ಎಲ್ಲ ಕಾಣಕತ್ತದ ಬಿಡು, ಈಗ ಎದಕ್ ಶೀಟ್ರ ಹಾಕೊಂತಿದಿ?
ಹಾ, ಈಗ ನನಗ ತಂಡಿ ಜಗ್ಗ ಹತ್ತೈತಿ.
ಏ ನಿನ್ನವನ ನೀನ ಬಂಗಾರ ಜಂಪರ್ ಮಂದಿ ಕಾಣ್ಬೇಕು ಅಂತಿದಿ, ಹಾ ಮತ್ತ ತಂಡ ಹತ್ತಿದ್ರ ಶೀಟ್ರ ಹಾಕೋಬೇಕು ಅಂತಿದಿ. ಹಾ, ಯಾವ್ದಾರ ಒಂದ್ ಬೇಕನ್ನ ಎರಡು ಬೇಕಂದ್ರೆ ಹೆಂಗಲೇ ಹಾಪ್ ಸೊಳೆ ಮಗಳ.
ಮುಚ್ಚ ಮಾರಯ್ಯ ಬಾಯಿನಿಂದ, ಏನ್ ಬೇಗಳ ಏನ್ ತಾನ ನೀನು?
ಇಲ್ಲಿ ನೋಡ ಬಾಯಿ, ನನ್ನ ತಲಿ ಬಾಳ ಹಾಪ ಮಾಡ್ಬೇಡ. ಮೊದಲ ಇವತ್ತ ಒಂದ್ ಈಟು ಏನು ಸಿಕ್ಕಿಲ್ಲ, ಸರಳ ಹೋಗಿ ಗಾಡಿ ಹತ್ತಿ ಕುಂದ್ರು, ಎಲ್ಲ ಬೆಚ್ಚಗಾಕತಿ. ಬಂಗಾರ ಕಾಣ್ಬೇಕಂತ ಹೊಸ ಜಂಪರ್ ನೋಡ್ಬೇಕಂತ ಮಂದಿ. ಜಗತ್ನ್ಯಾಗ ಯಾರು ಬಂಗಾರ ಹಾಕೊಳಂಗಿಲ್ಲ, ಹೊಸ ಅರ್ಬಿನ ಉಡಂಗಿಲ್ಲ ನೋಡು. ಈಕೆ ಒಬ್ಬಾಕೆ ಉಡ್ತಾಳ, ಈಕಿನ್ನ ನೋಡ್ಕೊಂತ ಕುಂದಿರ್ತಾರ.
ಇದ್ದಿದ್ ಹೇಳಿದ್ರ ಎಷ್ಟು ಸಿಟ್ಟು ಬಂದತ್ ನೋಡಿ ಇವಂಗ. ಆತ್ ತಗೋ, ಚಂದಗೆ ಬ್ಯಾಗ ಓಸು ಎಣಸ್ಕೊಂಡು ತಗೊಂಬ.
ನನಗ್ ಗುರ್ತೈತಿ, ನೀ ನಡಿ ಗಾಡಿ ಹತ್ತ. ನನಗ ಸಾಲಿ ಕೆಲ್ಸಕ್ ಬರ್ತಾಳ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಸ್ನೇಹಿತರ, ವಿಡಿಯೋ ನೋಡ್ತೀರಿ, ಲೈಕ್ ಯಾಕೆ ಮಾಡಂಗಿಲ್ಲ? ಪ್ಲೀಸ್ ದಯಮಾಡಿ ವಿಡಿಯೋಕ್ಕೊಂದ ಲೈಕ್ ಮಾಡ್ರಿ. ಹಂಗ ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋ ನೋಡ್ತೀರಿ, ಪ್ಲೀಸ್ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ, ದಯಮಾಡಿ ಮರೀದಂಗ ಕಮೆಂಟ್ ಮಾಡ್ರಿ.